ಗಂಡು ಮೆಟ್ಟಿನ ಸ್ಥಳ ಬೈಲಹೊಂಗಲ. ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿ, ಶೂರ ಸಂಗೊಳ್ಳಿ ರಾಯಣ್ಣ, ಬೆಳವಡಿ ಮಲ್ಲಮ್ಮ, ಅಮಟೂರು ಬಾಳಪ್ಪ, ಹೀಗೆ ಹತ್ತು ಹಲವಾರು ವೀರರು ಶೂರರು ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ನಾಡು ನಮ್ಮ ಬೈಲಹೊಂಗಲ. ಈ ಬೈಲಹೊಂಗಲ ಗಂಡು ಮೆಟ್ಟಿನ ಸ್ಥಳದಿಂದ ಇವತ್ತು ಆ, ನಮ್ಮ ವಿನಾಯಕ್ ಹಂಪಣ್ಣವರ ಸಾರಥ್ಯದಲ್ಲಿ ಪುಣ್ಯಕೋಟಿ ಸುದ್ದಿವಾಹಿನಿ ಇವತ್ತು ಉದ್ಘಾಟನೆ ಕೊಡ್ತಾ ಇದೆ. ಈ ಪುಣ್ಯಕೋಟಿ ಕೋಟಿ ಸದ್- ಆ, ಕೋ- ಪುಣ್ಯಕೋಟಿ ಸುದ್ದಿವಾಹಿನಿಗೆ ನಮ್ಮ ಭಾಗದ ಎಲ್ಲ ಜನರ ಪರವಾಗಿ ಹಾರ್ದಿಕ ಶುಭಾಶಯಗಳನ್ನ ಮೊದಲು ಕೋರ್ತಾ, ಈ ಒಂದು ಪತ್ರಕರ್ತರ ಒಂದು ಕರ್ತವ್ಯ ಈ ನಾಡಿನ ಜ್ವಲಂತ ಸಮಸ್ಯೆಗಳನ್ನ ಎತ್ತಿ ತೋರಿಸಬೇಕು, ಸಮಾಜದ ಅಂಕುಡೊಂಕುಗಳನ್ನ ತಿದ್ದಬೇಕು ಅನ್ನುವಂತ ಒಂದು ವಿಚಾರ ಇಟ್ಕೊಂಡು ಇವತ್ತು ವಿನಾಯಕ್ ಹಂಪಣ್ಣವರಾಗ್ಲಿ, ನಮ್ಮ ಯುವ ನಾಯಕರಾಗಿರ್ತಕ್ಕಂಥ ಆ, ನಾಗಪ್ಪ ಸಂಗೊಳ್ಳಿ ಅವರಾಗ್ಲಿ, ಇವರು ಒಂದು ಒಳ್ಳೆಯ ಒಂದು ಸುದ್ದಿಯನ್ನ ಬಿತ್ತರಿಸಲಿಕ್ಕೆ ಪುಣ್ಯಕೋಟಿ ಸುದ್ದಿವಾಹಿನಿಯನ್ನ ಇವತ್ತಿನಿಂದ ಇವತ್ತು ಉದ್ಘಾಟನೆಗೊಂಡ ನಂತರ ನಾಳೆಯಿಂದ ವಿದ್ಯುಕ್ತವಾಗಿ ಚಾಲನೆ ಆಗ್ತಿದೆ. ಎಲ್ಲ ನಾಡಿನ ಜನತೆ ಈ ನಮ್ಮ ಪುಣ್ಯಕೋಟಿ ಸುದ್ದಿವಾಹಿನಿ ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ತಾವೆಲ್ಲರೂ ಆ, ಈ ಒಂದು ವಾಹಿನಿಯನ್ನ ವೀಕ್ಷಣೆ ಮಾಡಬೇಕು. ವೀಕ್ಷಣೆ ಮಾಡ್ತಾ ಇದನ್ನ ಆ, ಉತ್ತರೋತ್ತರವಾಗಿ ಬೆಳೆಸ್ಬೇಕಂತೇಳಿ ಎಲ್ಲ ನಾಡಿನ ಜನತೆಯಲ್ಲಿ ನಾನು ನಮ್ರತೆಯಿಂದ ಕೇಳ್ಕೊಳ್ತೇನೆ. ಜೊತೆಗೆ ಬೈಲಹೊಂಗಲ ತಾಲೂಕಾ ಪತ್ರಕರ್ತರ ಸಂಘ ಕೂಡ ಈ ಒಂದು ಪುಣ್ಯಕೋಟಿ ಸುದ್ದಿ ವಾಹಿನಿಯ ಹಿಂದೆ ಆ, ಇರ್ತದೆ ಅಂತಕ್ಕಂಥ ಮಾತನ್ನು ಕೂಡ ಸಾದರಪಡಿಸ್ತೇನೆ.
ನಮ್ಮ.